ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವವ ಸರ್ವಕಾರ್ಯೇಷು ಸರ್ವದಾ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ ಸರ್ವವಿಘ್ನೋಪಶಾಂತಯೇ. ಗಜಾನನಂ ಭೂತಗಣಾದಿ ಸೇವಿತಂ ಕಪಿಸ್ಥ ಜಂಬೂ ಫಲಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ.
ನಾನು ಹಿಂದೊಮ್ಮೆ ಓದಿದ್ದೆ, ಇಲ್ಲಿ ನೋಡಿ, ಸಾಗರ ಸಾಮ್ರಾಟ ದಿನಪತ್ರಿಕೆಯಲ್ಲಿ ರಾಮನಾಯ್ಕ್ ಹೆಬ್ಳೆ ಎಂಬುವರು ಈ ಒಂದು ಆರ್ಟಿಕಲನ್ನು ಪಬ್ಲಿಷ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಇವರ ಮನೆಯ ಒಂದು ಸುವರ್ಣ ಮಹೋತ್ಸವದ ಸಂಭ್ರಮದಲ್ಲಿ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು ಇದರಲ್ಲಿ ಒಂದು ಪಬ್ಲಿಷನ್ನು ಮಾಡಿರುವಂಥದ್ದು. 25ನೇ ತಾರೀಕಿಗೆ ಒಂದು ಆರ್ಟಿಕಲನ್ನು ಪಬ್ಲಿಷ್ ಮಾಡಿದ್ದಾರೆ ಇವರು. ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಹೆಬ್ಳೆಯ ಒಂದು ಗಣೇಶ ಚತುರ್ಥಿಯ ವಿಶೇಷವಾದಂತಹ ಆಚರಣೆಯೊಂದಿಗೆ ನೆರವೇರಿಸುವಂತಹ ಒಂದು ಕುಟುಂಬದೊಂದಿಗಿದ್ದೇನೆ. ಸುವರ್ಣ ಮಹೋತ್ಸವದ ಸಂಭ್ರಮದಲ್ಲಿರುವಂತಹ ಈ ಒಂದು ಕುಟುಂಬದವರೊಂದಿಗೆ, ಹಾಗೆ ಈ ಒಂದು ಸುವರ್ಣ ಮಹೋತ್ಸವದ ಸಂಭ್ರಮ ಹೇಗೆ ಬಂತು ಅಂತ ಅವರೊಂದಿಗೆ ಕೇಳಿಕೊಳ್ಳೋಣ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ನನ್ನ ಹೆಸರು ಸುಬ್ರಾಯ ನಾಗಪ್ಪ ದೇವಡಿಗ, ಗಿರ್ನೆಕ್ಲು, ಹೆಬ್ಳೆ, ಭಟ್ಕಳ.
ಈಗ ಈ ಒಂದು ಗಣೇಶ ಚತುರ್ಥಿಯ ದಿವಸ ಈ ಒಂದು ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀರಿ ನೀವು.
ಹೌದು.
ಅದೇ ಇದು ಎಷ್ಟು ವರ್ಷದಿಂದ ಈ ಒಂದು ಇದು ಯಾವ ರೀತಿ ಇದರ ಹಿನ್ನೆಲೆ ಬಗ್ಗೆ ತಿಳಿಸ್ಕೊಡ್ತೀರಾ?
ಎಷ್ಟು ವರ್ಷ ಅಂದರೆ 1975ರಲ್ಲಿ ನಮ್ಮ ತಂದೆಯವರು ಪ್ರಥಮವಾಗಿ ಪ್ರಾರಂಭ ಮಾಡಿದರು.
ಅಂದ್ರೆ ನಿಮ್ಮ ತಂದೆ ತಾಯಿ ಹೆಸರು ಎಷ್ಟು?
ನಮ್ಮ ತಂದೆ ತಾಯಿಯವರಿಗೆ 3 ಜನ ಮಕ್ಕಳು ನಾವು.
ಹಾ,
ನನಗೆ ಇಬ್ಬರು ಅಕ್ಕಂದಿರಿದ್ದಾರೆ, ಒಬ್ಬರು ಈಗ ಮೃತರಾಗಿದ್ದಾರೆ.
ಹೌದಾ? ಹಾ
ಮೊದಲ ಇಬ್ಬರು ಹೆಣ್ಣು ಮಕ್ಕಳ ನಂತರ ಗಂಡು ಮಗು ಜನಿಸಿದ್ರೆ ನಾವು ಒಂದು ಗೌರಿ ಮತ್ತು ಗಣೇಶನ ಕರೆದು ಪೂಜೆ ಮಾಡ್ತೇನೆ ಅಂತ ನಮ್ಮ ತಂದೆ ತಾಯಿ ಸಂಕಲ್ಪ ಮಾಡಿದ್ರು. ಅದರಂತೆ 1974ರಲ್ಲಿ ನನ್ನ ಜನನ ಆಯಿತು.
ಹಾ.
ಅಲ್ಲಿಂದ 1975ರಲ್ಲಿ ನಮ್ಮ ತಂದೆಯವರು ಈ ಒಂದು ಮನೆಗೆ ಬಂದು ಮನೆಗೆ ಗೌರಿ ಮತ್ತು ಗಣೇಶನ ಒಂದು ಕರ್ಕೊಂಡು ಬಂದು ಪೂಜೆ ಮಾಡುವಂಥ ಕೆಲಸವನ್ನು ಮಾಡ್ಕೊಂಡು ಅಲ್ಲಿಂದ ನಿರಂತರವಾಗಿ ಸುಮಾರು 30 ವರ್ಷಗಳ ಕಾಲ ಅವರ ನೇತೃತ್ವದಲ್ಲೇ ನಮ್ಮ ಮನೆಯಲ್ಲಿ
ಅಂದ್ರೆ ನಿಮ್ಮ ತಂದೆಯವರ ನೇತೃತ್ವದಲ್ಲಿ 30 ವರ್ಷಗಳ ಕಾಲ ಈ ಒಂದು,
ಗೌರಿ ಗಣೇಶನ ಪೂಜೆ ನಡ್ಕೊಂಡು ಬಂತು. 2008 ಡಿಸೆಂಬರ್ 7 2008ಕ್ಕೆ, ಡಿಸೆಂಬರ್ 10 2008ಕ್ಕೆ ಅವ್ರದ್ದು ನಿಧನ ಆಗ್ತದೆ. ನಮ್ಮ ತಂದೆಯವರು ನಿಧನರಾಗ್ತಾರೆ, ದೈವಾಧೀನರಾಗ್ತಾರೆ. ಅಲ್ಲಿಂದ ಆ ಜವಾಬ್ದಾರಿಯನ್ನು ನಾನು ತಗೊಂಡು ನಿರ್ವಹಿಸ್ಕೊಂಡ್ ಬಂದೆ. ನಾನು
ಅಂದ್ರೆ ಅಲ್ಲಿಂದ ಇಲ್ಲಿವರೆಗೆ
ನನ್ನ ನೇತೃತ್ವದಲ್ಲಿ ನಮ್ಮ ತಾಯಿಯವರು ಮತ್ತು ನಾನು.
ನಿಮ್ಮ ಒಂದು ಇದರಲ್ಲಿ ಈ ಒಂದು Ganeshchaturti ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅಂದ್ರೆ ನಿಮ್ಮ ಹಿನ್ನೆಲೆ ಸ್ವಲ್ಪ ಹೇಳ್ತೀರಾ, ನಿಮ್ಮ ವೈಯಕ್ತಿಕ ಹಿನ್ನೆಲೆ ಬಗ್ಗೆ?
ನನ್ನ ವೈಯಕ್ತಿಕ ಹಿನ್ನೆಲೆ ಅಂತ ಹೇಳಿದ್ರೆ, ನನಗೆ ಶಿಕ್ಷಣದಲ್ಲಿ ನಾನು ಅಂದರೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗೊರಟೆಕೆಯಲ್ಲಿ 1ರಿಂದ 4ನೇ ಕ್ಲಾಸ್ವರೆಗೆ ಓದು, ತೆಂಗಿನಗುಂಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ 5ರಿಂದ 7ನೇ ಕ್ಲಾಸ್, ಜನತಾ ವಿದ್ಯಾಲಯ ಶಿರಾಲಿಯಲ್ಲಿ ಹೈಸ್ಕೂಲ್ ಶಿಕ್ಷಣ, ಅಂಜುಮಾನ್ ಕಾಲೇಜಿನಲ್ಲಿ ಡಿಗ್ರಿ ಶಿಕ್ಷಣವನ್ನು ಮುಗಿಸ್ತೇನೆ. ಆ ಸಮಯದಲ್ಲಿ ನಾನು 1993ರಲ್ಲಿ ಸಂಘದ ಕಡೆಗೆ ಒಲವಿಟ್ಟು ರಾಷ್ಟ್ರೀಯ ಸ್ವಯಂ ಸೇವಕ ಅಂತ ಅಂದ್ಕೊಂಡು ಕಾಸರಗೋಡಿನಲ್ಲಿ ಸಂಘದ ಪ್ರಾಥಮಿಕ ಶಿಕ್ಷಾ ವರ್ಗ ಆಗಿತ್ತು. ಅಲ್ಲಿ ಪ್ರಾಥಮಿಕ ಶಿಕ್ಷಾ ವರ್ಗ ಮುಗಿಸ್ಕೊಂಡು ಬಂದೆ. ಅದೇ ಸಮಯದಲ್ಲಿ ನಾನು ಕಾಲೇಜಿನಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಲ್ಲಿ ರಾಷ್ಟ್ರೀಯ ರಾಜ್ಯ ಕಾರ್ಯಕಾರಿಣಿ ಮತ್ತು ತಾಲೂಕು ಸಂಚಾಲಕನಾಗೂ ಸಹಿತ ನಾನು ಕೆಲಸ ಮಾಡಿದೆ. ಅವತ್ತಿನ ದಿನಮಾನದಿಂದ ಭಟ್ಕಳದಲ್ಲಿ ನಿಮಗೆಲ್ಲರಿಗೂ ಗೊತ್ತಿದೆ, 1993ರಲ್ಲಿ ನಿರಂತರವಾಗಿ 6 ತಿಂಗಳ ಹಿಂದೂ ಮುಸ್ಲಿಂ ಏನು ಗಲಭೆ ಆಗಿ ಕೋಮು ಗಲಭೆಗಳಾಗಿ ನನ್ನ ಇಡೀ ರಾಜ್ಯದಲ್ಲಿರ್ಬೋದು ದೇಶದಲ್ಲಿ ನಿರಂತರ 6 ತಿಂಗಳು ಕರ್ಫ್ಯೂವನ್ನು ಕಂಡಂಥ ಯಾವುದಾದ್ರೂ ತಾಲೂಕಿದೆ ಅದು ನಮ್ಮ ಭಟ್ಕಳ.
ಗಲಭೆ
ಅದರಲ್ಲಿ ನಾವು ಒಂದು ಅದರಲ್ಲಿ ವಿಕ್ಟಿಮ್ ಆಗಿದ್ರು, ಭಾಗವಹಿಸಿದ ಗಲಭೆಯಲ್ಲಿ ಭಾಗವಹಿಸಿದ್ರೆ ಆ ಸಮಯದಲ್ಲಿ ನಾವು ಅದರಿಂದ ತೊಂದರೆಗೊಳಪಟ್ಟು ನಾವು ಡಿಗ್ರಿ ಫೈನಲ್ ಇಯರ್ ಓದ್ತಾ ಇದ್ದೆ, ತೊಂದರೆಗೊಳಗಾದ್ವಿ.
ಅಂದ್ರೆ ಭಾಗವಹಿಸಿದ್ರಿ ನೀವು ಅದರಲ್ಲಿ ಹೇಗೆ?
ಕಾಲಕ್ರಮೇಣ ಆವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ ಸನ್ಮಾನ್ಯ ಡಾಕ್ಟರ್ ಚಿತ್ತರಂಜನ್, ದಿವಂಗತ ಚಿತ್ತರಂಜನ್ ಅವರ ನೇತೃತ್ವದಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಸೇರಿದ್ವಿ. ನಮ್ಮ ಹೆಬ್ಳೆ ಗ್ರಾಮಕ್ಕೆ ನಾವು ಹೇಳ್ಬೇಕಂತ ಹೇಳಿದ್ರೆ ಅವತ್ತು ನಮಗೆ ನಮ್ಮೆಲ್ಲರಿಗಿಂತ ಸ್ವಲ್ಪ ವಯಸ್ಸಿನ ಹಿರಿಯರು ಪರಮೇಶ್ವರ ದೇವಾಡಿಗ ಅಂತ ಹೇಳ್ಕೊಂಡು ಅವ್ರ ನೇತೃತ್ವದಲ್ಲಿ ನಾನು ಇರ್ಬೋದು, ಇವತ್ತು ನನ್ನೊಟ್ಟಿಗೆ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ ಈರಪ್ಪ ನಾಯಕರು, ಇನ್ನೊಬ್ಬರು ND Muger ಅಂತಿದ್ದಾರೆ, ಅವರು ಈಗ ಸದಸ್ಯರಿಲ್ಲ, ಅವರು 4 ಬಾರಿ ಸದಸ್ಯರಾಗಿದ್ದಾರೆ. ಅವರೆಲ್ಲ ಒಟ್ಟಿಗೆ ಸೇರಿಕೊಂಡು ನಮ್ಗೆ ಹಿಂದುತ್ವದ ಕಡೆಗೆ ಆಕರ್ಷಿತರಾಗಿ ನಾವು ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡಿ ಡಾಕ್ಟರ್ ನೇತೃತ್ವದ ಕೆಲಸ, ಅವರು ಚುನಾವಣೆಯಲ್ಲಿ ಕೆಲಸ ಮಾಡಿದ್ವಿ. ನಂತರದಿಂದ ನಾನು ಬೂತ್ ಅಧ್ಯಕ್ಷ, ನಮ್ಮ ಹೆಬ್ಳೆ ಗ್ರಾಮದ ಘಟಕದ ಅಧ್ಯಕ್ಷ, ಹೀಗೆ ಸಣ್ಣ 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 ಜವಾಬ್ದಾರಿ ವಹಿಸ್ಕೊಂಡು 2015ರಲ್ಲಿ ಸನ್ಮಾನ್ಯ ಗೋವಿಂದ ನಾಯ್ಕರು ನನ್ನನ್ನು ಗುರುತಿಸಿ ಪಕ್ಷದ ಹಿಂದುಳಿದ ಮೋರ್ಚಾದ ಒಂದು ಪ್ರಧಾನ ಕಾರ್ಯದರ್ಶಿ ಜವಾಬ್ದಾರಿಯನ್ನು ಕೊಟ್ಟರು. ನಾನು ಆ ಕಾರ್ಯಕ್ರಮದಲ್ಲಿ ನನಗೆ ನನ್ನೊಂದು ಗುಣ ಇದೆ, ನಾನು ಯಾವುದೇ ಜವಾಬ್ದಾರಿ ತಗೊಂಡ್ರು ಅದಕ್ಕೆ 100% ಶ್ರಮ ಹಾಕಿ ಮಾಡಬೇಕು ಅಂತ ನನ್ನ ಕಾರ್ಯದಲ್ಲಿ ಅನಿಸುತ್ತೆ. ಆ ನಂತರ ಪಕ್ಷ ನನ್ನನ್ನು ಗುರುತಿಸಿ ನನ್ನ ತಾಲೂಕಾ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡ್ತು. ತಾಲೂಕಾ ಪ್ರಧಾನ ಕಾರ್ಯದರ್ಶಿ 3 ವರ್ಷ ನಾನು ತುಂಬ ಚೆನ್ನಾಗಿ ಕೆಲಸ ಮಾಡ್ದೆ ನಾನು ಹೇಳೋಕ್ಕಿಂತ ನಮ್ಮ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಹಾಗಾಗಿ ಅದೇ ಸಮಯದಲ್ಲಿ ನಮ್ಮದು
ಹೌದು, ಇದು ನಮಗೆ ಗೊತ್ತಿರುವಂತ ವಿಷಯ. ಅದೇ ಪಕ್ಷದ ಈ ಒಂದು ಸುತ್ತಳತೆಯನ್ನು ನೋಡಿದಾಗ ನೀವೊಂದು ಅಜಾತ ಶತ್ರು ಅಂತ ಕರೀತಾರೆ ನಿಮ್ಮನ್ನ. ಇದ್ರ ಬಗ್ಗೆ
ಅದು ನಾನು ಹೇಳೋದಿಲ್ಲ, ಯಾಕಂತ ಹೇಳಿದ್ರೆ ನಾನು ಸಾಮಾನ್ಯವಾಗಿ ನಾನು ಯಾರ ಮನಸ್ಸನ್ನು ನೋಯಿಸಬಾರ್ದು ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ಬೆಳೆದವ, ಮನಸ್ಥಿತಿಯಲ್ಲಿ ಇಟ್ಟುಕೊಂಡವ.
ಉದ್ದೇಶದಿಂದ
ಹಾಗಾಗಿ ಬೇಕಾಬಿಟ್ಟಿ ಯಾರೋ ಆಗೋದು, ನನ್ನ ಶತ್ರುಗಳು ಸಹಿತ ನಾನೊಂದು ಪಕ್ಷದಲ್ಲಿದ್ದೇನೆ, ವಿರೋಧ ಪಕ್ಷದವ್ರನ್ನ ಟೀಕೆ ಮಾಡ್ಬೇಕಂತ ಹೇಳಿ ತೀರಾ ವೈಯಕ್ತಿಕ ಮಟ್ಟಕ್ಕೆ ನಾವು ಹೋಗಲು ನಾನಲ್ಲ, ಯಾರೂ ಹೋಗಬಾರ್ದು.
ಹೋಗ್ಲಿಲ್ಲ.
ಹಾಗಾಗಿ ಅದು ನನ್ನ ಪ್ರೀತಿಯ ಕಾರ್ಯಕರ್ತರು, ನಮ್ಮ ಊರಿನವರು ನನಗೆ ಅಭಿಮಾನಿಗಳು ಅಂತ ಹೇಳಿದ್ರು. ಯಾಕಂತಂದ್ರೆ ನಾನು ಅಭಿಮಾನನ ಹೊಂದುವಟ್ಟು ದೊಡ್ಡ ರಾಜಕಾರಣಿಯನ್ನು ನಾನಲ್ಲ. ನನ್ನ ಪ್ರೀತಿಯ ಕಾರ್ಯಕರ್ತರು, ನಮ್ಮ ಊರಿನವರು, ನನ್ನ ಹಿತೈಷಿಗಳು ನನಗೊಂದು ಅದು ಅಂದರೆ ಆ ಶಬ್ದಕ್ಕೆ ನಾನು ಯೋಗ್ಯನ ಅಲ್ವೋ ಜನನೇ ತೀರ್ಮಾನ ಮಾಡೋದು, ಬಟ್ ನಾನು ಕರಿತಾ ಇದ್ದಾರೆ ಹಾಗೆ ನನಗೆ ಹಾಗೆ ಹಾಗೆ.
ಈ ಒಂದು ನೀವು ಸಂಘದಲ್ಲಿ ಈಗ ಹಾಲಿ ಈಗ ಕೆಲಸವನ್ನ ಮಾಡ್ತಾ ಇದ್ದೀರಿ. ಈ ಪ್ರಸ್ತುತ ಯಾವ ರೀತಿಯಾಗಿ ನೀವು ಕಾರ್ಯ ನಡೀತಾ ಇದೆ ಅಂತ?
ಪ್ರಸ್ತುತ ನಾನು ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸುವ ಸನ್ಮಾನ್ಯ ನನ್ನ ಜಿಲ್ಲಾಧ್ಯಕ್ಷ ಅಂತ NS Hegde ಅವರು ನನಗೆ ಜಿಲ್ಲಾ ಕಾರ್ಯದರ್ಶಿ ನೀನು ಕಾಲು ಕೆಲಸ ಮಾಡಬೇಕು ಅಂತ ಹೇಳಿದರು. ಅದಕ್ಕೆ ಒಪ್ಕೊಂಡು ಕೆಲಸ ಮಾಡಿದ್ರು. ಜೊತೆಗೆ ಕಾರವಾರ ಅಂಕೋಲ ವಿಧಾನಸಭಾ ಕ್ಷೇತ್ರದ ಅಂಕೋಲ ಒಂದು ಮಂಡಲದ ಜವಾಬ್ದಾರಿಯನ್ನು ಸಹಿತ ಅಲ್ಲಿಯ ಪ್ರಭಾರಿ, ಅಲ್ಲಿ ಸಂಘಟನಾತ್ಮಕ ಚಟುವಟಿಕೆಗಳನ್ನು ಗಮನಿಸುವಂಥದ್ದು ಮತ್ತು ಅದಕ್ಕೆ ಮಾರ್ಗದರ್ಶನ ಮಾಡುವಂಥ, ಸಲಹೆ ನೀಡುವಂಥದ್ದನ್ನು ಜವಾಬ್ದಾರಿಯನ್ನು ಅಂಕೋಲ ಮಂಡಲ ಪಕ್ಷದ ಭಾಷೆಯಲ್ಲಿ ಪ್ರಭಾರಿ ಅಂತ ಅದರ ಜವಾಬ್ದಾರಿಯನ್ನು ಕೊಟ್ಟಿದ್ದೇನೆ. ಪಕ್ಷ ಕೊಟ್ಟ ಕೆಲಸವನ್ನು ನಾನು ನಿರಂತರವಾಗಿ ನನ್ನ ಅದಕ್ಕೆ 100% ಅಲ್ಲಿದ್ದರೂ ಶೇಕಡ ಅಂದರೆ 80-90% ಮಟ್ಟಿಗಾದರೂ ನಾನು ಕೆಲಸ ನಿರ್ವಹಿಸ್ತೇನೆ ಅಂತ ನನ್ನ ಮನಸ್ಸಿಗೆ ನನಗನ್ನಿಸಿದೆ.
ಈಗ ನಿಮ್ಮ ಮನೆಯಲ್ಲಿ 50ನೇ ವರ್ಷದ ಗಣಪತಿಯನ್ನ ಕೂರಿಸಿ ಸುವರ್ಣ ಮಹೋತ್ಸವ ಅಂತ ಮಾಡ್ತೀರಿ. ಈ ಒಂದು ಸುವರ್ಣ ಮಹೋತ್ಸವ ಅಂತ ಮಾಡೋದಕ್ಕೆ ಕಾರಣ ಯಾವ ರೀತಿ ಹೇಳ್ಬೋದಾ?
ನಾವು 50ನೇ ವರ್ಷ ಅಂತೇಳಿ ಪ್ರತಿ ವರ್ಷ 1ನೇ ವರ್ಷದಿಂದ 50ನೇ ವರ್ಷದವರೆಗೂ ನಮ್ಗೆ ಕಲಿತ ಹಾಗೆ ನಮ್ಮದೇ ಆದ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ಕೊತ ಬಂದಿದ್ದೇನೆ. ನಾನು ಎಲ್ಲೂ ಸಹಿತ ಸಾಕಷ್ಟು ಜನರಿಗೆ ಆಮಂತ್ರಣ ನೀಡಿದ್ದೇನೆ, ಊರು ಹೊರಗೆ ಊರಿನವ್ರಿಗೂ ಎಲ್ಲರಿಗಂತ. ಸುವರ್ಣ ಮಹೋತ್ಸವದ ಚೌತಿ ಅಂತೇಳಿ ಈ ವಿಷಯನ ಪ್ರಸ್ತಾಪನೆ ಮಾಡಲೇ ಇಲ್ಲ. ಅಂದರೆ ನಮ್ಮ ಮನೇಲಿ 50ನೇ ವರ್ಷದ ಗಣಪತಿ ಬರ್ತದೆ, ತಾವೆಲ್ಲ ಬರಬೇಕು ಅಂತ. ಯಾಕಂದ್ರೆ ಒಂದು ನಮ್ಮ ಊರು ಹುಡುಗರ ತಂಡವನ್ನು ನಿಶ್ಚಯ ಮಾಡ್ಕೊಂಡು 3 ದಿವಸದ ಬದಲಿಗೆ ಈ ವರ್ಷ 50ನೇ ವರ್ಷ ಸಲುವಾಗಿ 5 ದಿವಸ ಮಾಡುವ ಅಂತ ಹೇಳ್ಕೊಂಡು. ಆದರೆ ಈ ಸುವರ್ಣ ಮಹೋತ್ಸವ ಅನ್ನುವಂಥ ಒಂದು ಕಲ್ಪನೆಯನ್ನು ಕೊಟ್ಟವರೇ ನಮ್ಮ ಊರು ಹುಡುಗರು. ಅದು ನನ್ನ ಊರು, ನನ್ನ ಸಂಬಂಧಿಕರು ಇರ್ಬೋದು, ನನ್ನ ಚಿಕ್ಕಪ್ಪ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳು ಇರ್ಬೋದು, ನಮ್ಮ ಊರು ಹುಡುಗರು ಇರ್ಬೋದು, ಅಥವಾ ನನ್ನ ಸಹಪಾಠಿಗಳು ಯಾರು ಇರ್ಬೋದು. ಯಾಕಂತ ಹೇಳಿದ್ರೆ ಈಗ ಜನ ನಮ್ಮ ಮನೆ ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ಅದು ಬರೀಬೇಕಾದ್ರೆ ಸುಬ್ರಾಯ ದೇವಾಡಿಗರ ಮನೆಯವರು ಸುವರ್ಣ ಮಹೋತ್ಸವದ ಕಾರ್ಯಕ್ರಮ ಅಂತ ಹೇಳ್ಕೊಂಡು ಬರ್ಲಿಕ್ಕೆ ಮಾಡ್ತಾರೆ.
ಅಂದ್ರೆ ಊರವರೇ ಸೇರಿ ಈ ಒಂದು ಹೆಸರನ್ನು ಇಟ್ಟಿರೋದು.
ಹಾಗಾಗಿ ಅದು ಸುವರ್ಣ ಅಂದರೆ ಈಗ ನಂದೇನೂ ಇಲ್ಲ, ನಾನು ಪದ ನಿಮಿತ್ತ ಆಗಿದೆ. ಯಾಕಂತಂದ್ರೆ ಈಗ 5 ದಿವಸದ ಕಾರ್ಯಕ್ರಮ ಏನಿದೆ ಅಂತ ಹೇಳಿದ್ರೆ ಮೊದಲನೇ ದಿವಸ ಹಬ್ಬ ಐತೆ, ಹಬ್ಬದ ಮಾತಾಡ್ತೇವೆ. ಉಳಿದ ಎಲ್ಲ ದಿವಸದ ಕಾರ್ಯಕ್ರಮ ಎಲ್ಲ ನಾನು ಪದ ನಿಮಿತ್ತ ನಮ್ಮ ಮನೆಯಲ್ಲಿ ಕಾರ್ಯಕ್ರಮ ನಡೀತದೆ ಅಂದ್ಬಿಟ್ಟು ಇದು ನನ್ನ ಕಾರ್ಯಕ್ರಮ ಅಲ್ಲ, ನನ್ನ ಊರ ಕಾರ್ಯಕ್ರಮ, ನಮ್ಮ ಇಡೀ ಹೆಬ್ಬಳ್ಳಿ ಗ್ರಾಮದ ಕಾರ್ಯಕ್ರಮದ ರೀತಿಯಲ್ಲಿ ಊರವರೆಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಗ್ರಾಮದ ಕಾರ್ಯಕ್ರಮ ಅಂತೇಳಿ ವೈಯಕ್ತಿಕವಾಗಿ ನನ್ನ ಮನೆ ಗಣಪತಿಯನ್ನು ನಾನು ಹೇಳ್ಕೊಳ್ಳುವಂತ ಹೇಳಿದ್ರು ಸಹಿತ ಇದು ಇವತ್ತಿನ 50ನೇ ವರ್ಷದ ಏನು ಕಾರ್ಯಕ್ರಮ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಅಂತ ಯಾಕಂದ್ರೆ ನಾನು ಕೊಟ್ಟ ಟ್ಯಾಗ್ಲೈನ್ ಅಲ್ಲ, ಅದು ನಮ್ಮ ಊರವರು ಹಿತೈಷಿಗಳು ಕೊಟ್ಟಂಥ ಟ್ಯಾಗ್ಲೈನು. ಈ ಕಾರ್ಯಕ್ರಮ ಇಡೀ ಊರ ಕಾರ್ಯಕ್ರಮ ಆಗಿದೆ.
ನೋಡಿ, ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಇಲ್ಲಿ ಕೂರಿಸಿರುವಂತಹ ಗೌರಿ ಗಣೇಶ ಮೂರ್ತಿ ಹಾಗೆ ಇವರ ಮನೆಯ ಒಳಾಂಗಣ ಚಿತ್ರಣವನ್ನು ನೋಡ್ಬೋದು ನೀವು. ಈಗ ನಿಮ್ಮ ಮನೆಯಲ್ಲಿ ಈಗೇನೋ ಹೊಸದಾಗಿ ಮನೆಯನ್ನು ಕಟ್ಟಿದ್ದೀರಾ, ಆದ್ರೆ ಈಗ ಒಂದು 50 ವರ್ಷ ಅಂತ ಹೇಳ್ತಾ 50 ವರ್ಷದಿಂದ ನಡ್ಸ್ಕೊಂಡು ಬಂದಿದ್ದಾರೆ. ಆವಾಗ ಯಾವ ರೀತಿ ಇತ್ತು ವಾತಾವರಣ, ಅದ್ರ ಬಗ್ಗೆ ನಿಮ್ಗೆ ಏನಾದ್ರು
ನಮ್ಮದು ಮೂಲ ಮನೆ ಇಲ್ಲೇ ಇರುವುದು, ಇದೇ ಮನೆಯಲ್ಲೇ ಅಂತ ಮೊದಲು ಒಂದು 2 ಮಾಡಿನ ಮನೆ ಇತ್ತು. ಆ ನಂತರದಿಂದಲೇ ಅದು 2 ಮಾಡು ಅದೊಂದು ಮಾಳಿಗೆ ಬರೋ ಟೈಪ್ ಆಗಿ ಇನ್ನೊಂದು ರೀತಿ ಹೊಸ ಹಂಚು ಹಾಕಿ ಮಾಡಿತ್ತು. ಈಗ ಅದನ್ನು 2020ರಲ್ಲಿ ಹೊಸದಾಗಿ ಕಟ್ಟು ನಾನು 20 ಜನವರಿ 27ಕ್ಕೆ ಗೃಹ ಪ್ರವೇಶ ಮಾಡ್ಕೊಂಡಿದ್ದೇನೆ. ಪ್ರಾರಂಭದಲ್ಲಿ ನಮ್ಮ ಮನೆ ಬರಲಿಕ್ಕೆ ರಸ್ತೆ ವ್ಯವಸ್ಥೆಗಳೇನಿರಲಿಲ್ಲ, ಒಂದು ಕಾಲ್ದಾರಿ ಟೈಪ್ ಇತ್ತು. ಅದರ ಒಂದು ನಮ್ಮ ಹಳ್ಳಿ ಭಾಷೆಯಲ್ಲಿ ದೊಣಪಿ ಅಂತೆಲ್ಲ ಇತ್ತು, ಅದರ ಒಂದು ಅದರಲ್ಲಿ ದಾಟ್ಕೊಂಡೆಲ್ಲ ಬರುವಂತಿತ್ತು. ಅದರಲ್ಲೂ ಸಾಕಷ್ಟು ಜನ ಬರ್ತಿದ್ರು. ಈಗ ನಾನು ರಾಜಕಾರಣಕ್ಕೆ ಸೇರಿದ ನಂತರ ಒಂದಿಷ್ಟು ಕಚ್ಚಾ ರಸ್ತೆ ಒಂದು ಅಂದರೆ ನಮ್ಮಲ್ಲಿ 2013ರಲ್ಲಿ ಒಂದು ಹರಿಸೇವೆ ಕಾರ್ಯ ಇತ್ತು.
ವ್ಯವಸ್ಥೆಯನ್ನ ಮಾಡ್ಕೊಂಡು
ಆ ಹರಿಸೇವೆ ಕಾರ್ಯ ಮಾಡೋ ಟೈಮಲ್ಲಿ ಇಲ್ಲಿ ಸಾಮಾನ್ಯ ಸರಂಜಾಮು ಸಾಗಲಿಕ್ಕೆ ಬೇಕಂತ ಒಂದು ಕಚ್ಚಾ ರಸ್ತೆ ಮಾಡಿದ್ರು. ಕಚ್ಚಾ ರಸ್ತೆ ಮಾಡಿದ ನಂತರ ಇದೇ ಚೌತಿಗೆ ತಾಲೂಕಿನ ಪರ ಊರಿನವರೆಲ್ಲ ಬರಬೇಕಾದ್ರೆ ಮನೆಗೆ ರಸ್ತೆ ಮಾಡ್ಕೊಂಡಿದ್ದೆ. ಒಂದು ರಸ್ತೆ ಒಂದು ಕಾಂಕ್ರೀಟ್ ಮಾಡ್ಕೊಳ್ಳಪ್ಪ, ನೀವು ರಾಜಕಾರಣದಲ್ಲಿ ಇಷ್ಟು ವರ್ಷ ಆಯ್ತು, ಒಂದು ಮಾಡ್ಕೊಳ್ಳು ಮಾಡ್ಕೊಳ್ಳು ಅಂತ ಹೇಳಿದಾಗ, ಯಾಕಂತಂದ್ರೆ ನನಗೊಂಥರ ಮುಜುಗರ, ಏನು ಊರಲ್ಲೂ ಸಾಕಷ್ಟು ಅಭಿವೃದ್ಧಿ ಕಾರ್ಯ ಕೆಲಸಗಳು ಆಗಬೇಕಾಯ್ತು, ಅವ್ರವ್ರದ್ದು ರಸ್ತೆ ಆಗ್ಬೋದು. ಇವ್ ನಾನು ತಗೊಂಡು ಇವ ಸುಬ್ರಾಯ ದೇವಡಿಗೂ ತನ್ನ ಮನೆ ರಸ್ತೆನೇ ಮೊದಲು ಮಾಡ್ಕೊಂಡ ಅಂತ ಹೇಳ್ಕೊಂಡು ನಾನು ಅಧ್ಯಕ್ಷನಾದ ಕೊನೆಯ ಅವಧಿಯಲ್ಲಿ ಅವತ್ತಿನ ಶಾಸಕರಾದ ಸುನಿಲ್ ನಾಯ್ಕರ ಹತ್ರ ಫಂಡ್ ರಿಕ್ವೆಸ್ಟ್ ಮಾಡಿ ಹಾಕ್ಕೊಂಡು ನಮ್ಮ ಮನೆ ರಸ್ತೆ ಅಂದ್ರೆ ನಾನು ಅಧ್ಯಕ್ಷನ ಅವಧಿ ಮುಗಿಲಿ ಕೊನೆಯ ಅವಧಿಯಲ್ಲಿ ಈ ರಸ್ತೆಯನ್ನು ಮಾಡ್ಕೊಂಡಿದ್ದೇನೆ ನಾನು.
ಹಾಗೆ ಇಲ್ಲಿ ಮೇಲೆ ಕಟ್ಟಿರುವಂತಹ ಫಲಾವಳಿ ಸಾಮಾನುಗಳು. ಹಾಗೆ ಈ ಒಂದು ದೇವರಿಗೆ ಹಣ್ಣುಕಾಯಿ ಸಾಮಾನುಗಳು ಬಂದಿದ್ದಾವೆ ನೋಡಿ. ಈಗ ಎಲ್ಲ ಕಡೆನೂ ಗಣಪತಿ ಮೂರ್ತಿನ ಮಾತ್ರ ಇಟ್ಟು ಪೂಜೆ ಮಾಡುವಂಥದ್ದು. ಆದ್ರೆ ನಿಮ್ಮ ಮನೆಯಲ್ಲಿ ಈಗ ಗೌರಿ ಗಣೇಶ ಅಂತ ಕರೆದಿದ್ದಾರೆ, ಅದರ ಬಗ್ಗೆ ಹಿನ್ನೆಲೆ ಬಗ್ಗೆ ಏನಾದರೂ ಹೇಳ್ತೀರಾ?
ಪ್ರಾರಂಭದಲ್ಲಿ ನಮ್ಮ ತಂದೆಯವರು ಪ್ರಥಮವಾಗಿ ನಮ್ಮ ಮನೆಯಲ್ಲಿ ಗಣೇಶನ ಪೂಜೆ ಮಾಡುವ ಪ್ರಾರಂಭ ಮಾಡಿದಾಗ ಅಂದರೆ ಈಶ್ವರ, ಪಾರ್ವತಿ, ಗಣಪತಿ ಮೂರು ಒಟ್ಟಿಗೆ ಕರಿತಿದ್ರು, ಒಟ್ಟಿಗೆ ಕರಿತಿದ್ರು.
ಮೂರನ್ನು ಒಟ್ಟಿಗೆ ಕರಿತಾ ಇದ್ರು.
ಕ್ರಮೇಣ ಅದರಲ್ಲಿ ಸ್ವಲ್ಪ ವೈದಿಕರ ಹತ್ರ ವಿಚಾರಿಸಿದಾಗ, ನಮ್ಮ ಮಧ್ಯದಲ್ಲಿ ಸ್ವಲ್ಪ ತೊಂದರೆ ಗಿಂದರೆಗಳು ಬಂದಾಗ ವೈದಿಕರ ಹತ್ರ ವಿಚಾರಿಸಿದಾಗ ಈಶ್ವರನಿಗೆ ಒಂದು ರೀತಿಯಲ್ಲಿ ಬೇರೆ ರೀತಿಯಾದ ಪೂಜಾ ಪದ್ಧತಿ ಇರೋದ್ರಿಂದ ಈಶ್ವರ, ಪಾರ್ವತಿ, ಗಣಪತಿ ಒಟ್ಟಿಗೆ ಕರಿಬೋದು, ನಿಮಗೆ ಇಷ್ಟ ಇದ್ದರೆ ಗೌರಿ ಗಣೇಶನ ಒಟ್ಟಿಗೆ ಕರಿಬಹುದು ಅನ್ನೋಂಥ ವೈದಿಕರ ಸಲಹೆ ಕೊಟ್ಟ ಪ್ರಕಾರ ಅಂದಿನಿಂದ ಇವತ್ತುವರೆಗೂ ನಾವು ಗೌರಿ ಗಣೇಶನ ಎರಡನ್ನು ಒಟ್ಟಿಗೆ ಕರೀತಾ ಇದ್ದೇವೆ. ಅದೇ
ನೀವಿವಾಗ ನೋಡ್ತಾ ಇರೋದು ಗೌರಿ ಗಣೇಶ ಹಾಗೆ ಎರಡೂ ಒಂದು ವಿಗ್ರಹಗಳನ್ನು ಇಲ್ಲಿ ಇಟ್ಟು ಪೂಜೆ ಮಾಡಿರುವಂಥದ್ದು ನೋಡಿ. ಈ ಒಂದು ಸುವರ್ಣ ಮಹೋತ್ಸವನ ಮೊದಲ ಬಾರಿ ನಡೆಸ್ಕೊಂಡು ಬಂದವರು ನಿಮ್ಮ ತಂದೆ ತಾಯಿಗಳು ಅಂತ ಹೇಳಿದ್ರಿ. ದಿವಂಗತರಾಗಿರುವಂತಹ ನಿಮ್ಮ ತಂದೆ ತಾಯಿಗಳ ಫೋಟೋ ಏನಾದರೂ ಇದೆಯಾ?
ಈ ಕಡೆ ಇದ್ದಾರೆ, ಇಲ್ಲೇ ಇವರು ನಮ್ಮ ದಿವಂಗತ ತಂದೆ, ದಿವಂಗತ ತಾಯಿ, ಇನ್ನೊಬ್ಬರು ನಮ್ಮ ಪ್ರೀತಿಯ ಅಕ್ಕ, ದೊಡ್ಡಕ್ಕ, ಇವರ ಹೆಸರು ಮಂಜಮ್ಮ.
ಇಲ್ಲೇ ಇದೆಯಾ? ಅಲ್ಲ, ಇನ್ನು ಅಕ್ಕ, ಅವರ ಹೆಸರು ಮಂಜಮ್ಮ ಅಂತ. ಇವರ ಒಂದು ರಾಜಕೀಯ ಹಿನ್ನೆಲೆಯ ಪ್ರಕಾರ ಇವರೊಂದು ಬಿಜೆಪಿಯ ಮುಖಂಡರ ಫೋಟೋಗಳನ್ನು ಇಟ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಡಾಕ್ಟರ್ ಚಿತ್ತರಂಜನ್ ಅವರ ಫೋಟೋ ಕೂಡ ಇದೆ ನೋಡಿ. ಪ್ರತಿಯೊಂದು ಮನೆಗಳಲ್ಲಾಗಿರಲಿ ಒಂದೆರಡು ವರ್ಷಗಳಿಗೊಮ್ಮೆ ಒಂದು ಗೌರಿ ಗಣೇಶ ವಿಶೇಷವಾದಂತಹ ಆಚರಣೆ ಮಾಡುವಂಥದ್ದು ನೋಡಿದ್ದೀವಿ. ಆದರೆ ಇಲ್ಲಿ ಗೌರಿ ಗಣೇಶ ಎರಡನ್ನು ಒಟ್ಟಿಗೆ ಸೇರಿಸಿ ಈ ಒಂದು ಮನೆಯಲ್ಲಿ ಇದರ ಒಂದು ವಿಶೇಷವಾದಂತಹ ಪೂಜೆಯನ್ನು ಮಾಡ್ಕೊತಾ ಬಂದಿದ್ದಾರೆ. ಈ ವರ್ಷ ಈ ಒಂದು ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದು ಇವರ ಒಂದು ಮನೆಗಳಿಗೆ ಸೀಮಿತವಾಗಿರದೆ ಇಡೀ ಊರು ಈ ಒಂದು ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ನಾನು ಇದೇ ಮೊದಲನೇ ಬಾರಿಗೆ ಈ ಒಂದು ವಿಶೇಷವಾದಂತಹ ಆಚರಣೆಯನ್ನು ಇಲ್ಲಿ ನೋಡಿರುವಂಥದ್ದು. ಹಾಗೆ ಈ ಒಂದು ವಿಶೇಷವಾದಂತಹ ಆಚರಣೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ಹೇಳ್ಬೋದು.
ಈಗ ಸುಬ್ರಾಯ ದೇವಡಿಗ ಅವರ ಮನೆಯಲ್ಲಿ ಸುವರ್ಣ ಮಹೋತ್ಸವ ನಡೀತಿದೆ. ಊರ್ನವರಾಗಿ ನಿಮ್ಮ ಅಭಿಪ್ರಾಯವನ್ನು ಹೇಳಿ, ಹಾಗೆ ನಿಮ್ದೊಂದು ಸಣ್ಣ ಹೆಸರಾಗಿ ಪರಿಚಯವನ್ನು ಮಾಡ್ಕೊಡ್ತಾರೆ.
ನನ್ನ ಹೆಸರು ಯುವರಾಜ್ ದೇವಾಡಿಗ ಅಂತ ಹೇಳ್ಕೊಂಡು, ನಾನಿಲ್ಲೇ ನಮ್ಮ ಇವರ ಸಹೋದರ ಚಿಕ್ಕಪ್ಪರ ಮಗ ನಾನು. ಅದೇ ರೀತಿ ನಾವು ಇವತ್ತು ಯಾವಾಗ ಇಲ್ಲಿ ನಾವು ಜನ್ಮ ಆಯಿತು ಅಲ್ಲಿಂದಲ್ಲಿಗೂ ಅವರ ಅಪ್ಪ ನಮ್ಮ ಅಪ್ಪನಿಗೆ ವಿಶೇಷವಾದಂಥ ಸಂಬಂಧದ ಮುಖಾಂತರ ನಾವು ಅಣ್ಣ ತಮ್ಮ ಅನ್ನುವಂಥ ನಡ್ಕೊಂಡು ಬಂದಿದ್ದೀವಿ.
ಅದೇ ಥರ ನಡ್ಕೊಂಡು ಬಂದವರು.
ಅದೇ ರೀತಿಯಲ್ಲಿ ನಾವು ಇಲ್ಲಿ ಹುಟ್ಟಿ ಬೆಳೆದಂಥವ್ರು. ನಾವು ನಿಜವಾಗ್ಲೂ ಹೇಳಬೇಕಾದ್ರೆ ನಾವು 4 ಜನ ಅಣ್ಣ ತಮ್ಮಂದಿರು, ಅವ್ರು ಒಬ್ಬರೇ ಮಗ.
ಹಾಂ ಹಾಂ
ಆದರೆ ನಾವು 4 ಜನ ಅಣ್ಣ ತಮ್ಮಂದಿರು ಇವ್ರ ಜೊತೆ ನಾವು ಹೆಜ್ಜೆಗೆ ಹೆಜ್ಜೆಯಾಗಿ ಇಟ್ಕೊಂಡು ನಾವು ಅವರೆಲ್ಲ ಕಾರ್ಯಕ್ರಮದಲ್ಲೂ ಅವರೆಲ್ಲ ಕೆಲಸದಲ್ಲೂ ನಾವು ಒಟ್ಟಿಯಾಗಿರೋದು. ಕೇವಲ ಈ ಸುವರ್ಣ ಮಹೋತ್ಸವದಲ್ಲಿ ಅಂತ ಮಾತ್ರ ಅಲ್ಲ, ಪ್ರತಿಯೊಂದು ಆಗು ಹೋಗುಗಳಲ್ಲೂ ನಾವು ಸಹೋದರ ಭಾತೃತ್ವವನ್ನು ಇಟ್ಟುಕೊಂಡು ನಾವು ಇಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಮುಂದೂ ನಾವು ನಡ್ಕೊಂಡು ಹೋಗ್ತೀವಿ ಒಂದು ಅತೀವ ವಿಶ್ವಾಸದಲ್ಲಿ. ನಾವು ಊರಿನವನಾಗಿ ಹೇಳಬೇಕು ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ಊರಿನಲ್ಲೇ ಸಂಬಂಧಪಟ್ಟಂತೆ ಈ ಒಂದು ಗಣಪತಿಯಲ್ಲಿ ಪ್ರತಿ ವರ್ಷವೂ ಇಲ್ಲಿ ಒಂದು ಮನೆಯ ಕಾರ್ಯಕ್ರಮ ಆಗಿರದೆ ಇದು ಒಂದು ನಮ್ಮ ಒಟ್ಟಾರಿನ ಎಲ್ಲ ಊರು ಮತ್ತು ಎಲ್ಲ ಸಮಾಜದವರು ಪ್ರಮುಖರು ಇಲ್ಲಿ ಬಂದು ನಿರಂತರವಾಗಿ ನಾವು ಸಣ್ಣಿದ್ದವು ನೋಡುವಂಥದ್ದು ಬಂದು ಒಂದು ಹಣ್ಣಿಕಾಯಿ ಕೊಟ್ಕೊಂಡು ಹೋಗ್ತಾರೆ. ಅದನ್ನು ಪರಂಪರೆಯನ್ನು ಇವತ್ತಿಗೂ ಮುಂದುವರಿಸಿದ್ದಾರೆ. ಇವತ್ತು 50ನೇ ವರ್ಷಕ್ಕೆ ಅದು ವಿಶೇಷವಾಗಿ ಅವರು 5 ದಿವಸ ಇಟ್ಕೊಳ್ಬೇಕು ಅಂತ ಹೇಳೋ ಕಲ್ಪನೆ ಅವರಿಗಿಲ್ಲಾಗಿತ್ತು. ನಾವೆಲ್ಲರೂ ಸೇರಿ ಮಾಡಿದವಾಗ ಅವ್ರು ಬಂದ ಕಾರ್ಯಕ್ರಮ ಇವತ್ತು ಇದೆ, ಒಂದೊಂದು ಇವತ್ತು ಸಂಜೆ ವಿಸರ್ಜನೆ ಆಗ್ತದೆ. ಆದರೆ ಇಲ್ಲಿ ಒಂದು ವಿಶೇಷ ಅಂತ ಹೇಳಿದ್ರೆ, ಅವರು ಖಾಲಿ ಮನೆಗೆ ಸೀಮಿತವಾಗಿರೋದು, ಇದನ್ನು ಎಲ್ಲರನ್ನ ಕರೆದು ಪೂಜೆ ಮಾಡಿದ ಪರಿಣಾಮವಾಗಿ ಅನೇಕ ಕಷ್ಟಗಳನ್ನು ಎದುರಿಸಿದ ಸಂದರ್ಭದಲ್ಲಿಯೂ ಸಹಿತ ಯಾವುದೇ ಬಂದು ಈ ಒಂದು ಹಂತಕ್ಕೆ ಬಂದ್ಬಿಟ್ಟಿದೆ. ಅವರು ವೈಯಕ್ತಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಅವರೆಲ್ಲರ ಒಂದು ಏಳಿಗೆಗೆ ಈ ಗಣಪತಿ ಅವರ ಜೊತೆ ಇದೆ. ಹಾಗೆ ಊರಿನವರಾಗಿಯೂ ಊರಿನವರಿಗೆ ಅವರು ಯಾವ ರೀತಿ ಕಲ್ಪನೆಯಲ್ಲಿ ಅವರು ಯೋಚನೆ ಉಂಟು, ಊರಿನವ್ರ ಸಹಕಾರನೂ ಅದೇ ರೀತಿ ಅವ್ರು ಸಿಕ್ಕಿದೆ. ಒಂದು ನೀವು ಹೇಳಿದ ಹಾಗೆ ಅವರು ಅಜಾತಶತ್ರು ಅಂತ ಕೇಳಿದ್ರಿ, ಎಲ್ಲರೂ ಬಂದು ಅವರು ಪಂಚಾಯತ್ ಸದಸ್ಯರಾಗಿರ್ಬೋದು, ಎಲ್ಲರೂ ಇವತ್ತು ಬಂದು ಅವರಿಗೆ ಒಂದು 50ನೇ ವರ್ಷಕ್ಕೆ ವಿಶೇಷವಾಗಿ ಹೇಳಬೇಕು ಅಂತ ಹೇಳಿದ್ರೆ ಮುಸಲ್ಮಾನ್ ಬಂಧುಗಳು ಸಹಿತ ಅವ್ರಿಗೆ ಬಂದು ಹರಸಿ ಹೋಗಿದ್ದಾರೆ.
ಹಾಂ
ಅಂದರೆ ಆ ರೀತಿಯಾದಂಥ ಒಂದು ಮನೋಭಾವನೆಯನ್ನು ಇಟ್ಟುಕೊಂಡು ಕೆಲಸ ಮಾಡ್ತಾ ಇದ್ದಾರೆ.
ಮನೋಭಾವನೆ ಅವರು
ಮತ್ತು ಹಿಂದೆ ನಮ್ಮ ಒಂದು ಅಂಕಣದಲ್ಲಿ ಬರೆದಾಗೆ ರಾಮ ನಾಯಕರು ಬಂದು ಬರೆದಿದ್ದಾರೆ. ಹಿಂದೆ ಇಲ್ಲಿ ಬರಬೇಕಿದ್ದರೆ ಸುತ್ತ ಕಡೆ ಒಂದು ನೀರಿನ ವಾತಾವರಣ, ಸಮುದ್ರದ ರೀತಿಯಲ್ಲಿ ಸಮುದ್ರ ಇಲ್ಲಿ ಬಂದ ಬರ್ತಿತ್ತು.
ನೀರಿನ
ಆ ಇದರಲ್ಲಿ ನಡ್ಕೊಂಡು ಬಂದು, ಅಂದರೆ ಸಣ್ಣ ಇದರಲ್ಲಿ ನಡ್ಕೊಂಡು ಬಂದು ಇಲ್ಲಿ ಬರ್ತಿದ್ರು. ಅದನ್ನು ಅವತ್ತಿನ ಸಂದರ್ಭದಲ್ಲಿ ಕಷ್ಟ ಇತ್ತು, ಬಂದು ಪೂಜೆ ಸಲ್ಲಿಸ್ತಿದ್ರು. ಇವತ್ತು ಅನುಕೂಲ ಉಂಟು. ಅನುಕೂಲ ಇದ್ದಾವಾಗಲೂ ಕೆಲವೊಂದು ಕಡೆ ಬೇರೆ ಬೇರೆ ಕಡೆ ಹೋಗೋದಿರ್ತದೆ, ಆದರೂ ಇಲ್ಲಿ ಬಂದು ಪೂಜೆಯನ್ನು ಮಾಡ್ಕೊಂಡು ಹೋಗಿದ್ದಾರೆ.
ಮಾಡ್ಕೊ. ನೋಡಿ, ಇವರ ಕುಟುಂಬ ಎಲ್ಲ ಬಂದರು ಇವಾಗ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸುಬ್ರಾಯಣ್ಣವರು ಇಲ್ಲೇ ಇದ್ದಾರೆ. ಅವ್ರ ಕುಟುಂಬದ ಪರಿಚಯವನ್ನು ಮಾಡ್ಕೊಳ್ಳೋಣ. ಅಣ್ಣ, ನಿಮ್ಮ ಕುಟುಂಬದ ಪರಿಚಯವನ್ನು ಮಾಡಿಕೊಡಿ.
ಇವರು ನಮ್ಮ ಪತ್ನಿ, ನನ್ನ ದೊಡ್ಡ ಮಗಳು, ಮಗ, ಚಿಕ್ಕ ಮಗಳು ಈಕೆ. ಪಕ್ಕದಲ್ಲಿ ಕೂತ್ಕೊಂಡಿದ್ದವರು ನಮ್ಮ ಅಕ್ಕ.
ಅಕ್ಕ.
ಇನ್ನೊಂದು ಅಕ್ಕ ಅಲ್ಲಿ ನೀವು ಫೋಟೋದಲ್ಲಿ ನಮ್ಮ ದೊಡ್ಡ ಅಕ್ಕ ಅವರು, ದೊಡ್ಡ ಅಕ್ಕ ಅವರು 4 ವರ್ಷದ ಹಿಂದೆ ದೈವಾಧೀನರಾದರು.
ಹಾಂ, ಅವಾಗ ತೋರಿಸ್ದ. ಹಾಂ,
ಇವರು ನಮ್ಮ ಎರಡನೇ ಅಕ್ಕ. ಇದು ನಮ್ಮ ಕುಟುಂಬ.
ಕುಟುಂಬ. ನಿಮ್ಮ ಮಕ್ಕಳು ಯಾವ ರೀತಿ ಒಂದು ವ್ಯಾಸಂಗ ಅಂದರೆ ಈಗ ಕಲಿಕೆಯಲ್ಲಿ
ನಮ್ಮ ಮಕ್ಕಳು, ಇವಳು ಇಂಜಿನಿಯರಿಂಗ್ ಮಾಡ್ತಾ ಇದ್ದಾಳೆ, ಬೆಂಗಳೂರ BMS ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾಳೆ.
ಮಾಡ್ತಾರೆ?
2 ವರ್ಷ ಕಂಪ್ಲೀಟ್ ಆಯಿತು. ಮಗ PUC, ಪ್ರಥಮ ವರ್ಷದ PUC ಓದ್ತಾ ಇದ್ದಾನೆ.
ಅದು ಯಾವ ವಿಷಯದಲ್ಲಿ?
ಭಟ್ಕಳ ಇದು ಸೈನ್ಸ್ ವಿಷಯದಲ್ಲಿ ಭಟ್ಕಳ ಸಿದ್ಧಾರ್ಥ ಕಾಲೇಜಿನಲ್ಲಿ ಓದ್ತಾ ಇದ್ದಾನೆ. ಇವಳು ನಮ್ಮ ಪಕ್ಕದ ತೆಂಗಿನಹುಂಡಿ ಹೈಸ್ಕೂಲಲ್ಲಿ 9ನೇ ಕ್ಲಾಸು ಓದ್ತಾ ಇದ್ದಾಳೆ.
ಹೌದಾ, ಧನ್ಯವಾದ. ಈಗ ಅವರು ಸಂಪೂರ್ಣವಾದಂತಹ ಕುಟುಂಬ ಇಲ್ಲಿ ನಿಂತ್ಕೊಂಡಿದೆ. ಹಾಗೆಯೇ ಆ ಗೌರಿ ಗಣೇಶ ಮೂರ್ತಿಯನ್ನು ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, 50ರ ಸುವರ್ಣ ಮಹೋತ್ಸವದ ಪ್ರಯುಕ್ತ ಈ ಒಂದು ಕುಟುಂಬದೊಂದಿಗೆ ನಾನಿದ್ದೇನೆ. ಇಲ್ಲಿ ನೋಡಿ, ದೇವರಿಗೆ ನೈವೇದ್ಯದ ಅಡಿಗೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಮುಖವನ್ನು ಕಟ್ಟಿಕೊಂಡು ದೇವರ ನೈವೇದ್ಯದ ಅಡಿಗೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಹರಿತಾ ಇದ್ದಾರೆ. ಇಲ್ಲಿ ಬಂದಂತ ಭಕ್ತಾದಿಗಳಿಗೆ ಪ್ರಸಾದ ಭೋಜನವನ್ನ ರೆಡಿ ಮಾಡ್ತಾ ಇರುವಂಥದ್ದು. ಸುವರ್ಣ ಮಹೋತ್ಸವದ ಪ್ರಯುಕ್ತ ಇವತ್ತು ಒಂದು ಅನ್ನದಾನವನ್ನ ಇದೆ. ಇಲ್ಲಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಸಾರು ರೆಡಿ ಆಯ್ತು. ಸಾರು, ಮಸಾಲೆ ಹಸಿ ನೋಡಿ, ಇದು ಅನ್ನ ಮಾಡೋದಕ್ಕೆ. ನೋಡಿ, ಇಲ್ಲಿ ಹುಡುಗರೆಲ್ಲ ಬಂದಿದ್ದಾರೆ. ನೋಡಿ, ಊರಿನವರೆಲ್ಲ ಸೇರಿ ಈ ಒಂದು ವಿಶೇಷವಾದಂತಹ ಆಚರಣೆಯನ್ನ ಮಾಡುವಂಥದ್ದು ತುಂಬಾ ಖುಷಿ ಇದೆ ಇರುತ್ತೆ. ಯಾಕಂತ ಹೇಳಿದ್ರೆ ಎಲ್ಲರೂ ಸೇರಿ ಈ ಒಂದು ಸುವರ್ಣ ಮಹೋತ್ಸವವನ್ನು ಮಾಡ್ತಾ ಇದ್ದಾರೆ. ಸಾಗರ ಸಾಮ್ರಾಟ ಪತ್ರಿಕೆಯಲ್ಲಿ ರಾಮ ನಾಯ್ಕ್ ಅನ್ನೋರು ಈ ಒಂದು ಆರ್ಟಿಕಲ್ ಅನ್ನು ಪಬ್ಲಿಷ್ ಮಾಡಿದ್ರು. ಇದು ಒಂದು ಹೆಬ್ಳೆ ಗ್ರಾಮದಲ್ಲಿರುವಂತಹ ಸುಬ್ರಾಯ ದೇವಡಿಗ ಅವರ ಮನೆಯಲ್ಲಿ ಸುವರ್ಣ ಮಹೋತ್ಸವವನ್ನು ಇಟ್ಟುಕೊಂಡಿದ್ರು ಅಂತ ಹೇಳಿದ್ರು. ಹಾಗೆ ನಾನು ನಮ್ಮ ಒಂದು ಸಂಘದ, ನಮ್ಮ ಒಂದು ಬ್ಯಾಂಕಿನ ಒಂದು ಮ್ಯಾನೇಜರ್ ಅವರನ್ನ ಕೇಳಿದಾಗ, ಹೌದು, ನಮ್ಮ ಊರಿನಲ್ಲಿರುವಂತಹ ಒಂದು ಸುಬ್ರಾಯ ದೇವಡಿಗ ಅವರ ಮನೆಯಲ್ಲಿ ಈ ಒಂದು ಸುವರ್ಣ ಮಹೋತ್ಸವ ಇದೆ ಅಂತ ಹೇಳಿದ್ರು. ಹಾಗಾಗಿ ನಾನು ಈಗ ಅವರನ್ನು ಕರ್ಕೊಂಡು ಬಂದಿದ್ದೀನಿ. ಹಾಗೆ ಅವರು ಈ ಒಂದು ಕೆರೆಯನ್ನು ತೋರಿಸ್ತೀನಿ ಅಂತ ಕರ್ಕೊಂಡು ಬಂದಿದ್ದಾರೆ. ಇಲ್ಲಿ ಹಿಂದೆ ಇದ್ದಾರೆ ನೋಡಿ, ಅವರೇ ಒಂದು ನಮ್ಮ ಬ್ಯಾಂಕಿನ ಒಂದು ಮ್ಯಾನೇಜರ್ ಅಂತ ಹೇಳಿದ್ರೆ ಮಂಗಳ ವಿವಿಧೋದ್ದೇಶಗಳ ಸಹಕಾರಿ ಸಂಘ ನಿಯಮಿತ ಭಟ್ಕಳ ಆ ಒಂದು ಬೈಲೂರು ಶಾಖೆಯ ಮುಖ್ಯ ಕಾರ್ಯನಿರ್ವಾಹಕರಾಗಿರುವಂಥ ಲೋಕೇಶ್ ದೇವಡಿಗ ಅವರು ನನ್ನ ಹಿಂದೆ ಇದ್ದಾರೆ. ಹಾಗೆ ಈ ಒಂದು ಕೆರೆಯನ್ನು ತೋರಿಸೋದಕ್ಕೆ ಕರ್ಕೊಂಡು ಬಂದಿದ್ದಾರೆ. ನೋಡುವ ಆ ಕೆರೆಯನ್ನು, ಈ ಒಂದು ಗಣಪತಿಯ ವಿಸರ್ಜನೆ ಮಾಡುವಂಥ ಈ ಒಂದು ಕಲ್ಯಾಣಿ ಹತ್ರ ನಾ ಬಂದಿದ್ದೀನಿ, ತೋರಿಸ್ತೀನಿ ನಿಮಗೆ. ಇಲ್ಲಿ ನೀವು ಹಿಂದುಗಡೆ ನೋಡ್ಬೋದು ನೋಡಿ.
ಈ ಒಂದು ಕೆರೆಯಲ್ಲಿ ಆ ಒಂದು ಗಣಪತಿಯ ಮೂರ್ತಿಗಳನ್ನು ವಿಸರ್ಜನೆಯನ್ನು ಮಾಡುವಂಥದ್ದು. ಗೌರಿ ಗಣೇಶ ಮೂರ್ತಿಯನ್ನು ಈ ಒಂದು ಕೆರೆಯಲ್ಲೇ ವಿಸರ್ಜನೆ ಮಾಡುವಂಥದ್ದು. ನೋಡಿ, ಇವರು ಈ ಒಂದು ಸುವರ್ಣ ಮಹೋತ್ಸವಕ್ಕೆ ಬಂದಿದ್ದಾರೆ. ಇವರ ನಿಮ್ಮ ಅಭಿಪ್ರಾಯವನ್ನು ಹೇಳಿ ಈ ಒಂದು ಸುವರ್ಣ ಮಹೋತ್ಸವದ ಬಗ್ಗೆ.
ಈ ಒಂದು ಸುಬ್ರಾಯ ದೇವಡಿಗ ಅವರು ನಮಗೆ ಮಾವ ಆಗಬೇಕು. ಅವರ ತಂದೆ ಕಾಲ ಅಂದರೆ ನಮ್ಮ ಅವರ ಅಜ್ಜ, ಅವನು ನಮಗೆ ಅಜ್ಜ, ಅವ್ರ ಕಾಲದಿಂದಲೂ ಸಹಿತ ನಾವಿಲ್ಲಿ ನಡ್ಕೊಳ್ತಾ ಇದ್ದೇವೆ. ಭಾಳ ಒಂದು ಶ್ರೇಷ್ಠವಾದಂಥ ಒಂದು ಗಣಪತಿ ಒಂದು ಕಾರ್ಯಕ್ರಮ, ಗಣಪತಿಯನ್ನು ಕರೆದು ಇಲ್ಲಿ ಅವರು ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಸುತ್ತಮುತ್ತಲಿನ ಊರಿನವರು ಭಕ್ತಾದಿಗಳೆಲ್ಲ ಬಂದು ಅವರ ಕಷ್ಟ ಕಾರ್ಪಣ್ಯಗಳನ್ನು ಹೇಳಿಕೊಂಡು ಅದರಿಂದ ಅವರಿಗೆ ಅನುಕೂಲ ಆಗಿದೆ. ಹಾಗೆ ನಾವು ಪ್ರತಿ ವರ್ಷವೂ ಸಹಿತ ಇಲ್ಲಿ ಬಂದು ಗಣಪತಿಯ ದರ್ಶನ, ಒಂದು ಗೌರಿ ಗಣೇಶನ ದರ್ಶನವನ್ನು ಮಾಡಿಕೊಂಡು ನಾವು ಪ್ರತಿ ವರ್ಷ ಹೋಗ್ತಾ ಇದ್ದೇವೆ. ಹಾಗೆ ಅವರು ಕೂಡ ಅಷ್ಟೇ ಎಲ್ಲರನ್ನೂ ಕರೆದು ಒಂದು ಕಾರ್ಯಕ್ರಮವನ್ನು ಚಂದ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಮುಂದೂ ಸಹ ಅವರು ಇಂತಹ ಕಾರ್ಯಕ್ರಮವನ್ನು ಈ ಸೂರ್ಯಚಂದ್ರ ಇರುವವರೆಗೂ ಸಹಿತ ಈ ಒಂದು ದೇವರ ಸೇವೆಯನ್ನು ಮಾಡುವ ಭಾಗ್ಯ ಅವರಿಗೆ ಕರುಣಿಸಲಿ ಅಂತ ನಾನು ಗಣಪತಿ ಹತ್ರ ಕೇಳ್ಕೊಳ್ತಾ ಇದ್ದೇನೆ.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಸುಬ್ರಾಯ್ ದೇವಡಿಗವರ ಮನೆಯಲ್ಲಿರುವಂತಹ ಗಣಪತಿ ಹಾಗೂ ಗೌರಿಯ ವಿಗ್ರಹದ ಸುವರ್ಣ ಮಹೋತ್ಸವ.
ಧನ್ಯವಾದ.
ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಹಾಗೆ ಶೇರ್ ಹಾಗೆ ಕಮೆಂಟನ್ನು ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.
50ನೇ ವರ್ಷದ.